I love you ಮಾಡು ಹಿಂಗೆ. I love you ಇಲ್ಲಿ, I love you ಚಿನ್ನು. ಕೈ ಹಿಂಗೆ ಮಾಡು, ಕೈ. I love you. ಅಯ್ಯಯ್ಯಯ್ಯ.
ಏನು ಬೇಕು? ಯಾರು ಬೇಕು? ಯಾರು ಬೇಕು? ಎಲ್ಲೋ ಬೇಕು? ಯಾರು ಬೇಕು ಹೇಳು? ಯಾರು ಬೇಕು ಹೇಳು? ಹೇಳು, ಯಾರು ಬೇಕಂತ ಹೇಳು ಕರೆಕ್ಟಾಗಿ. ಎಲ್ಲೈತಮ್ಮ? ಏ ಹೇಳು, ಯಾರು ಬೇಕಂತ ಹೇಳು. ಏನು ಬೇಕು ಹೇಳು ಕರೆಕ್ಟಾಗಿ. ಹಾಲೂನು ಏನು ಬೇಕು? ಹಾಲು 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 ಹಾಲು.
ನಮಸ್ಕಾರ ಮಾಡು ಮಮ್ಮಿಗೆ. ಆಯ್ತಲ್ಲ ಪೂಜೆ ಮಾಡು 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 ನಮಸ್ಕಾರ. ನಮಸ್ಕಾರ ಮಾಡವಾ. ಹ್ಞೂ ಶಿವ ಒಳ್ಳೇದು ಮಾಡಪ್ಪ. ಹ್ಞೂ ಎದ್ದು ಮೇಲೆ ಕೈ ಮುಗಿ, ಕೈ ಮುಗಿ ಮಮ್ಮಿಗೆ. ಹ್ಞೂ ಶಿವ ಶಿವ ಇರೋ ಹಾಂ ಹಿಂಗೂ ಮಾಡ್ತಾರೇನೆ? ತಿಂತಾ ಇರಲಿ ಅಂತ ಅಡುಗೆ ಮನೆಗೆ ಹೋಗಿದ್ದು ಬರೋ ಅಷ್ಟರಲ್ಲಿ ನೋಡಿ ಹೆಂಗೆ ಮಾಡ್ಕೊಂಡು ಕುಂತವಳೆ ನಿಮ್ಮ ಮಗಳು ಅಂತ. ತಿನ್ನಲಿ ಅಭ್ಯಾಸ ಆಗಲಿ ಅಂತ ಕೊಟ್ಟರೆ ಅದು ತಿನ್ನೋಕ್ಕೂ ಆಗಲ್ಲ, ಆ ರೇಂಜಿಗೆ ಮಾಡಿಟ್ಟವಳೆ. ಡಿಗ್ಗಿ ಚಿಕ್ಕಿ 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 ಹಿಂಗೆ ಹಿಂಗೆ ಇಲ್ಲೇ ಬೀಳ್ತೀಯಾ ಬೀಳ್ತೀಯಾ? ಹಿಂಗೆ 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 ಇಲ್ಲಿ ಹೆಂಗೆ ಮಾಡು, ಇಲ್ಲ ನೋಡಿಲ್ಲ, ಹಿಂಗೆ ಮಾಡು ಮಾಡು ಮಾಡಿ. ಅಜ್ಜಿ ಫೋನ್ ಮಾಡ್ತಾ ಇರೋಲ್ಲ.